ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Roopa Pujari. ಇಂದು ಈ ವಿಡಿಯೋ ಹಾಕೋಕ್ಕೆ ಕಾರಣ ಏನು ಅಂತಂದರೆ, ನಾನು ಚಿಕ್ಕವಳಿದ್ದಾಗ ನನ್ನ ತಂದೆ ನನಗೆ ದೂರದ ಊರಿನಲ್ಲಿ ನನ್ನನ್ನು ಓದಲು ಬಿಟ್ಟರು. ಆ ದಿನಗಳಲ್ಲಿ ನನಗೆ ಈ ಪಯಣದ ಸುತ್ತಮುತ್ತಲಿನ ಆನಂದವೇ ನನಗೆ ಅರ್ಥವಾಗುತ್ತಿರಲಿಲ್ಲ. ಪ್ರಕೃತಿಯ ಬಗ್ಗೆ ಕೊಂಚವೂ ಅರ್ಥವಾಗುತ್ತಿರಲಿಲ್ಲ. ಹಾಸ್ಟೆಲ್ಗೆ ನನಗೆ ಬಿಟ್ಟಾಗ ನನಗೆ ಒಂದು ಭಯ ಇತ್ತು, ಹೆತ್ತವರನ್ನು ಬಿಟ್ಟು ದೂರ ಇರಬೇಕಲ್ಲ ಎಂದು. ಕಾಲ ಕಾಲ ಕಳೆದ ಹಾಗೆ ಎಲ್ಲವೂ ಮಾಯವಾಗುತ್ತಾ ಆ ಶಾಲೆಯೇ ನಮ್ಮ ಮನೆಯಂತೆ ಆಯಿತು. ಇಂದು ಅದೇ ಸ್ಕೂಲಿಗೆ ನಾನು ನನ್ನ ಶಿಕ್ಷಕರಿಗೆ ಭೇಟಿಯಾಗಲು ಹೋದಾಗ ನನ್ನೆಲ್ಲ ಸವಿ ನೆನಪುಗಳು, ಆ ಬಾಲ್ಯದ ನೆನಪುಗಳೆಲ್ಲವೂ ನೆನಪಾಗುತ್ತಾ ಇದ್ದವು. ಹಾದಿ ಉದ್ದಕ್ಕೂ ಅಂದು ನಾನು ಚಿಕ್ಕವಳಿದ್ದಾಗ ನೆನೆಯುತ್ತಿದ್ದ ಯೋಚನೆಗಳು ಮರುಕಳಿಸುತ್ತಿದ್ದವು. ಅದೇನೋ ಗೊತ್ತಿಲ್ಲ, ನಾವು ಕಲಿತ ಶಾಲೆಗೆ ನಾವು ಮತ್ತೆ ಹೋದಾಗ ಅದರಿಂದ ನಮಗೆ ಸಿಗುವ ಆನಂದ ಹೇಳಲು ಸಾಧ್ಯವೇ ಇಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಸವಿ ನೆನಪು ಎಂಬುವುದು ಇದ್ದೇ ಇರುತ್ತದೆ. ಅಂತೆ ನನ್ನ ಜೀವನದಲ್ಲೂ ತುಂಬ ಅಂದರೆ ತುಂಬಾ ಇವೆ. ಆಗ ನಾನು ಅಂದುಕೊಳ್ಳುತ್ತಿದ್ದೆ, ಅಡ್ಡ ಬರುವ ಗೊಡ್ ದೊಡ್ಡ ದೊಡ್ಡ ಗುಡ್ಡಗಳನ್ನು ಕಂಡು ಅಲ್ಲಿ ಸಿಂಹ ಇರಬಹುದೇ ಎಂದು. ಈಗ ಆ ಯೋಚನೆಗಳೆಲ್ಲವೂ ನೆನೆಸಿಕೊಂಡಾಗ ತುಂಬ ಖುಷಿಯಾಗುತ್ತಾ ಇತ್ತು. ಅದೇನೋ ಗೊತ್ತಿಲ್ಲ, ಬಾಲ್ಯದಲ್ಲಿ ನಾವು ಹೆದರುತ್ತಿದ್ದೆವೋ ಅಥವಾ ಹೆದರುವ ಮನಸ್ಥಿತಿಯಲ್ಲೇ ನಾವು ಇದ್ದೇವೋ ಎಂದು. ಯಾಕಂದರೆ ಅಂದು ಯಾರು ಏನೇ ಹೇಳಿದರೂ ಕೂಡ ಅದನ್ನು ನಂಬುತ್ತಿದ್ದೆವು. ಅಲ್ಲಿ ಭೂತ ಇದೆ ಎಂದರೆ ಹೌದು ಇರಬಹುದು ಎಂದು ನಾವು ಭಯಪಡುತ್ತಾ ಇದ್ದೆವು. ಅಂತೆ ನಾನು ಕೂಡ ಹಾಗೆಯೇ ಇದ್ದೆ ಅನಿಸುತ್ತೆ. ಈ ಹಾದಿಯಲ್ಲಿ ಹೋಗುವಾಗ ಅದೆಷ್ಟೋ ಗುಡ್ಡಗಳು ಬೆಟ್ಟಗಳು ಎದುರಾಗುತ್ತಾ ಇವೆ. ಈ ಜಾಗ ಯಾವುದೆಂದು ಈಗಾಗಲೇ ನಿಮಗೆ ತಿಳಿದಿರುತ್ತದೆ. ಮತ್ತೊಮ್ಮೆ ಹೇಳುವೆ, ಇದು ಕಲಬುರಗಿಯಿಂದ ಯಾದಗಿರಿಗೆ ಹೋಗುವ ದಾರಿಯಾಗಿದೆ. ಇಲ್ಲಿ ಅನೇಕ ಕಲ್ಲುಗಳನ್ನು ನಾವು ಕಾಣಬಹುದು. ಅಂತಿಂಥ ಕಲ್ಲಲ್ಲ, ನಮ್ಮ ಕಣ್ಣಿಗೆ ನಿಲುಕದಷ್ಟು ಎತ್ತರದ ಕಲ್ಲುಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ಈ ಪಯಣದಲ್ಲಿ ಅದೆಷ್ಟೋ ಬಾರಿ ನಮಗೆ ಬಾಯಾರಿಕೆ, ಸುಸ್ತು, ಆಯಾಸ ಎಲ್ಲ ಆಯಿತು. ಅಲ್ಲಿ ಇಲ್ಲಿ ಪಕ್ಕದಲ್ಲಿ ಕುಳಿತು ನೀರು, ಹೊಟ್ಟೆಗೆ ಒಂದಷ್ಟು ತಿಂಡಿಗಳನ್ನು ಹಾಕುತ್ತಾ ಹೊರಟೆವು. ಹಾಗೆ ಹೋಗುವಾಗ ನಮ್ಮ ಮನೆಯ ದೇವರಾದಂತಹ ಯಾದಗಿರಿ ಮಲ್ಲಯ್ಯನಿಗೆ ಹೋಗುವ ಮನಸ್ಸಾಯಿತು. ಇದೇ ನೋಡಿ ಆ ಮಲ್ಲಯ್ಯನ ಗುಡಿ. ಇದು ಕಲ್ಲುಗಳಿಂದಲೇ ಕೂಡಿದೆ.
ಇದು ಯಾತಗಿರಿ ಮಲ್ಲಯ್ಯನ ಕಲ್ಲಿನ ಮನೆ, ಅಂದರೆ ಬೆಟ್ಟದ ಮನೆ. ಇಲ್ಲಿ ಕಲ್ಲುಗಳ ಮಧ್ಯದಲ್ಲೇ ನೆಲೆಸಿರುವ ನಮ್ಮ ಮಲ್ಲಯ್ಯನ ಸ್ಥಳವಾಗಿದೆ. ಇದು ಅವನ ಮಡಿಲಲ್ಲಿ ಹರಿಯುವ ಕೆರೆ. ಈ ಮಲ್ಲಯ್ಯನದೇ ಒಂದು ದೊಡ್ಡ ಇತಿಹಾಸವಿದೆ. ತಿಳಿತಾ ಹೋದರೆ ತಿಳಿದಷ್ಟು. ಏಳು ಕೋಟಿಯ ಮಲ್ಲಯ್ಯ, ಅವನದ್ದೇ ಆದ ಹಲವಾರು ಅವತಾರ, ಅವನ ಪವಾಡವೇ ಅದ್ಭುತ. ನಂತರ ದೇವರ ದರ್ಶನ ಮುಗಿಸಿ ನನ್ನ ಶಿಕ್ಷಕರಿಗೆ ಭೇಟಿಯಾಗಲು ಹೋದೆವು. ಭೇಟಿಯಾದ ನಂತರ ಅಂದು ಬಾಲ್ಯದಲ್ಲಿ ಇದ್ದಾಗ ಓದುವುದರ ಬಗ್ಗೆ ಮಾತನಾಡುತ್ತಿದ್ದೆವು. ಈಗ ಕಷ್ಟ ಸುಖಗಳನ್ನು ಹೇಳಿಕೊಳ್ಳುತ್ತಿದ್ದರು. ಅವರಿಗೆ ಭೇಟಿಯಾದ ಕ್ಷಣದಿಂದ ಮರಳಿ ಬರುವ ಕ್ಷಣದವರೆಗೂ ನನ್ನ ಮುಖದಲ್ಲಿ ಮಂದಹಾಸವೇ ಮೂಡಿತು. ಅದು ಹಾಗೆಯೇ ನಾವು ಕಲಿತ ಸ್ಥಳಕ್ಕೆ ಹೋದಾಗ ಅದು ಹೇಳಲಾಗದಷ್ಟು ಸಂತೋಷ ನಮ್ಮ ಎದೆಯಲ್ಲಿ, ನಮ್ಮ ಮುಖದಲ್ಲಿ.
ತುಂಬಿ ತುಳುಕುತ್ತಾ ಇರುತ್ತದೆ.
ಅಂತೆ ನನಗೂ ಕೂಡ ಹಾಗೆಯೇ ಆಯಿತು. ಮತ್ತೆ ಮರಳಿ ನಮ್ಮ ಮನೆಗೆ ಬಂದೆವು. ಆದರೆ ಇಂದಿನ ದಿನ ಅದು ಎಷ್ಟೋ ಆನಂದ ನನಗೆ ಕೊಟ್ಟಿದೆಯೋ ಅದರ ದುಪ್ಪಟ್ಟು ನನಗೆ ಹಿಂದಿನ ಸವಿ ನೆನಪುಗಳನ್ನು ಮೆಲುಕು ಹಾಕುವಂತೆ ಮಾಡಿದೆ. ಈ ಜೀವನನ ಹಾಗೆ ಸಾಗ್ತಾ ಇರಬೇಕು. ಸಾಗುವಾಗ ಎಲ್ಲ ಸವಿ ನೆನಪುಗಳನ್ನು ತಗೊಳ್ಬೇಕು, ನೆನಪುಗಳನ್ನು ಬಿಟ್ಟು ಹೋಗಬೇಕು. ಮತ್ತು ಆ ಜಾಗಕ್ಕೆ ಮರಳಿ ಬಂದಾಗ ಆ ಎಲ್ಲ ಸವಿ ನೆನಪುಗಳನ್ನು ನೆನೆಯುತ್ತಾ ಇರಬೇಕು. ಇರುವುದು ಒಂದಷ್ಟು ದಿವಸ, ಇರುವಾಗಲೇ ಎಲ್ಲವನ್ನು ಆನಂದಿಸುತ್ತಾ ಜೀವನವನ್ನು ಸಾಗಿಸೋಣ. ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ತಿಳಿಯದ ದಾರಿಯ ಪಯಣಿಗ ನಾನು, ಬೆಳಕಿನ ಲೋಕವ ಬಯಸಿದೆ ನಾನು, ಹೊಸ ದಾರಿಯ ಪಯಣಿಗ ನಾನು.